ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Raghavendra Talawar. ಸ್ನೇಹಿತರೆ, ಇವತ್ತು K P S C ಕುರಿತಾಗಿ ನನ್ನೆರಡು ಅನಿಸಿಕೆಗಳನ್ನ ತಮ್ಮೆಲ್ಲರ ಮುಂದೆ ಹಂಚಿಕೊಳ್ಳಿಕ್ಕೆ ಬಂದು ಬಂದಿದ್ದೇನೆ. ಕರ್ನಾಟಕ ರಾಜ್ಯದ ಹತ್ತು ಹಲವಾರು ಉದ್ಯೋಗ ನೀಡ್ತಕ್ಕಂತಹ ಸಂಸ್ಥೆ, ಗೆಜೆಟೆಡ್ ಆಫೀಸರ್ಸ್, ಪ್ರಥಮ ದರ್ಜೆ ನೌಕರರು, ದ್ವಿತೀಯ ದರ್ಜೆ ನೌಕರರು ಮತ್ತು ಇನ್ನುಳಿದ ಉನ್ನತ ಅಧಿಕಾರಿಗಳ ನೇಮಕಾತಿಯಲ್ಲಿ ತೊಡಗಿರ್ತಕ್ಕಂತಹ K P S C ಇವತ್ತು ಬ್ರಹ್ಮಾಂಡ ಭ್ರಷ್ಟಾಚಾರದಲ್ಲಿ ಮುಳುಗಿರುವುದನ್ನು ತಾವೆಲ್ಲ ಕಂಡಿದ್ದೇವೆ. ಇದಕ್ಕೆ ಕಾರಣ ಯಾರು? ಅಲ್ಲಿರ್ತಕ್ಕಂತಹ ಅಧಿಕಾರಿ ವರ್ಗಗಳ ಅಥವಾ ಆಡಳಿತ ವರ್ಗವ ಅಥವಾ ಸರ್ಕಾರದ ವೈಫಲ್ಯವೇ ಕಾರಣ ಎನ್ನುವುದಕ್ಕೆ ಇವತ್ತು ನಾವು ನೀವೆಲ್ಲ ಚರ್ಚಿಸುವುದಕ್ಕೆ ಸೇರಿದ್ದೇವೆ. ಕಾರಣ ಇಷ್ಟೇ, ಕೆ ಪಿ ಎಸ್ ಸಿಯನ್ನು ಸ್ಥಾಪನೆ ಮಾಡಿದ್ದು ಈ ರಾಜ್ಯದ ಯುವಜನತೆಗೆ, ಈ ನಾಡಿನ ಯುವಕರಿಗೆ ಒಂದು ಉದ್ಯೋಗವನ್ನು ಕೊಡ್ತಕ್ಕಂತಹ ಒಂದು ಭರವಸೆಯನ್ನು, ದಕ್ಷ ಆಡಳಿತ ಅಧಿಕಾರಿಗಳನ್ನು ತಯಾರು ಮಾಡುವುದಕ್ಕೆ ಇರತಕ್ಕಂತಹ ಒಂದು ಸಂಸ್ಥೆಯಾಗಿ ಸುಮಾರು ವರ್ಷಗಳಿಂದ ತನ್ನ ಕೆಲಸವನ್ನು ಮಾಡ್ತಾ ಇದೆ. ಇತ್ತೀಚೆಗೆ ಆದಂತಹ ಹತ್ತಾರು ಬದಲಾವಣೆಗಳು, ಅದು ಆಡಳಿತಾತ್ಮಕವಾಗಿರ್ಬೋದು ಅಥವಾ ಸರ್ಕಾರದ ಬದಲಾದಾಗಲೆಲ್ಲ ಆಗ್ತಾ ಇಂಥ ಅರ್ಥ ಆಗ್ತಾ ಇರತಕ್ಕಂತಹ ಬದಲಾವಣೆಗಳನ್ನು ನಾವು ಗುರುತಿಸಿದಾಗ ಎಷ್ಟರ ಮಟ್ಟಿಗೆ ಈ ಒಂದು ಸಂಸ್ಥೆ, ಆಡಳಿತ ಮಂಡಳಿ ಮತ್ತು ಸರ್ಕಾರ ಅದರ ದುರುಪಯೋಗವನ್ನು ಪಡಿಸಿಕೊಂಡಿದೆ ಎನ್ನುವ ಮಾತನ್ನು ಇವತ್ತು ನಾವು ನೀವೆಲ್ಲ ಅರ್ಥೈಸ್ಕೊಳ್ಬೇಕಾಗತ್ತೆ. ಕಾರಣ ಸರ್ಕಾರದ ಇಚ್ಛಾಶಕ್ತಿ ಮತ್ತು ಸರ್ಕಾರದ ದುರಾಡಳಿತ, ಸರ್ಕಾರದಲ್ಲಿರ್ತಕ್ಕಂತಹ ಅಧಿಕಾರಿಗಳ ಮತ್ತು ಸಚಿವರ ನಡತೆಯನ್ನು ಕೂಡ ಅಧಿಕಾರಿಗಳು ನಿರ್ಲಕ್ಷ್ಯ ಮನೋಭಾವನದಿಂದ ಈ ಒಂದು ಸಂಸ್ಥೆ ಹಾಳಾಗಿರುವುದನ್ನು ನಾವು ನೀವೆಲ್ಲ ಇವತ್ತು ತಿಳ್ಕೊಳ್ಬೇಕಾಗತ್ತೆ. ಒಬ್ಬ ದಕ್ಷ ಆಡಳಿತಾಧಿಕಾರಿ, ಒಬ್ಬ ದಕ್ಷ ಮಂತ್ರಿ ಆ ಒಂದು ಸ್ಥಾನದಲ್ಲಿ ಕೂತಾಗ ಅಲ್ಲಿ ಬರ್ತಕ್ಕಂತಹ ಬದಲಾವಣೆಗಳನ್ನು ತಂದಾಗ ಮಾತ್ರ ಆ ಒಂದು ವ್ಯವಸ್ಥೆಗೆ ಒಂದು ಒಂದು ಸರ್ಕಾರದ ಅಧೀನ ಅಧೀನಕ್ಕೆ ಬರುತ್ತೆ. ಇಲ್ಲದಿದ್ದರೆ ಅದು ಬರಲಿಕ್ಕೆ ಸಾಧ್ಯವಿಲ್ಲ. ಇದೇ ರೀತಿಯಾಗಿ ಭ್ರಷ್ಟಾಚಾರ ಕೂಪದಲ್ಲಿ ಮುಳುಗಿ ಹೋಗುತ್ತೆ ಎನ್ನುವುದನ್ನು ಇವತ್ತು ಅರ್ಥೈಸ್ಕೊಳ್ಬೇಕಾಗತ್ತೆ. ಕಾಂಗ್ರೆಸ್ ಸರ್ಕಾರ ಇದಕ್ಕೆ ನೇರವಾಗಿ ಕಾರಣ ಇರತಕ್ಕಂತಹ ಸಂದರ್ಭದಲ್ಲಿ ಈ ಸರ್ಕಾರದ ಜವಾಬ್ದಾರಿ ಮತ್ತು ಈ ಸರ್ಕಾರದ ಒಂದು ನಡತೆ ಮತ್ತು ಸಂಕಲ್ಪ ಆಗಿರಬೇಕು. ಇವತ್ತು ಕನ್ನಡ ಪ್ರಶ್ನೆ ಪತ್ರಿಕೆಯಲ್ಲಿ ಆದಂತಹ ಲೋಪಗಳನ್ನು ಕೂಡ ಹತ್ತು ಹಲವು ಸಚಿವರು ಮತ್ತು ಸಂಘಟನೆಗಳನ್ನು ಸಂಘಟನೆಗಳು ಅದರ ಬಗ್ಗೆ ತಮ್ಮ ಧ್ವನಿಯನ್ನು ಎತ್ತಿವೆ. ಎಷ್ಟಾದರೂ ಕೂಡ ಈ ರಾಜ್ಯ ಸರ್ಕಾರ ತನ್ನ ತಪ್ಪನ್ನು ತಿದ್ದುಕೊಳ್ಳದೆ ತನ್ನ ನಡತೆಯನ್ನು ಸರಿಪಡಿಸಿಕೊಳ್ಳುವುದೇ ಹೋದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮತ್ತು ಈ ಸರ್ಕಾರದ ವಿರುದ್ಧ ದಂಗೆ ಏಳುವುದರಲ್ಲಿ ಯಾವುದೇ ಅನುಮಾನವಿಲ್ಲ ಎನ್ನುವ ಮಾತನ್ನು ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.